ತಹಸೀಲ್ದಾರ್ ಆಗಿರ್ತಕ್ಕಂಥ ಶ್ರೀಮತಿ ಪೂರ್ಣಿಮಾರವರೇ, ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಜಯಣ್ಣವರೇ, ಪುರಸಭೆಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರ್ತಕ್ಕಂಥ ಕೋಳಿ ಪ್ರಕಾಶ್ ಅವರೇ, ನಮ್ಮ ಅರಣ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ರಶ್ಮಿರವರೇ, ಅದೇ ರೀತಿಯಲ್ಲಿ ಸಾಮಾಜಿಕ ಅರಣ್ಯ ಅಧಿಕಾರಿಗಳು ಪ್ರಾಸ್ತಾವಿಕವಾಗಿ ಮಾತಾಡಿದಂಥ ಹರಿಪ್ರಸಾದ್ ಅವರೇ, ನಮ್ಮ CDCಯ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ವೇಣುರವರೇ, ಅದೇ ರೀತಿಯಲ್ಲಿ ಉಪನ್ಯಾಸಕರಾದಂಥ ಪ್ರೊಫೆಸರ್ ತಿಪ್ಪೇಸ್ವಾಮಿರವರೇ, ಸಹಾಯಕ ಪ್ರಾಧ್ಯಾಪಕರಾದಂಥ ಮಮತಾರವರೇ, ಮತ್ತೊಬ್ಬರು ರಾಘವೇಂದ್ರವರೇ, ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರಿಗಿಂತ ಸಾಕಷ್ಟು ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಸಾಕಷ್ಟು ಅರ್ಥಗರ್ಭಿತವಾದಂಥ ವಿಚಾರಗಳನ್ನ ನಮ್ಮೆಲ್ಲ ವಿದ್ಯಾರ್ಥಿಗಳಿಗಿರ್ಬೋದು, ಇಲ್ಲಿ ಯಾರೆಲ್ಲ ಕೂತಿದ್ದಾರೆ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಮನ ಮುಟ್ಟುವ ರೀತಿಯಲ್ಲಿ ವಿಚಾರವನ್ನ ಮಂಡಿಸಿದಂತ ನಮ್ಮ ಕಾಲೇಜಿನ ದ್ವಿತೀಯ MA ಪದವಿಯ ವಿದ್ಯಾರ್ಥಿಯಾಗಿರ್ತಕ್ಕಂಥ ಸಹೋದರ ಗಣೇಶ್ ಅವರು ಸಾಕಷ್ಟು ವಿಚಾರಗಳನ್ನ ನಮ್ಮೊಂದಿಗೆ ವಿಚಾರವನ್ನ ಹಂಚ್ಕೊಂಡಿದ್ರೆ ಅವ್ರಿಗೆ ನೀವೆಲ್ಲರೂ ಕೂಡ ಒಂದು ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಗೌರವವನ್ನು ಸೂಚಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ, ಈ ಒಂದು ಕಾಲೇಜಿನ ಆಧಾರ ಸ್ತಂಭವಾಗಿರ್ತಕ್ಕಂಥ ಎಲ್ಲ ಹೆಚ್ಚಿನ ವಿದ್ಯಾರ್ಥಿನಿಯರೇ, ವಿದ್ಯಾರ್ಥಿಗಳೇ ಹಾಗೂ ಮಾಧ್ಯಮದ ಎಲ್ಲ ಮಿತ್ರರೇ, ನಮ್ಮ ಅರಣ್ಯ ಅಧಿಕಾರಿಗಳು ಮತ್ತು ಸಾಮಾಜಿಕ ಅರಣ್ಯ ಅಧಿಕಾರಿಗಳು ಬಂದು ತಾವು ಬರಬೇಕು, ಎಷ್ಟೇ ಕಾರ್ಯಕ್ರಮಗಳಿದ್ರು ಕೂಡ ತಾವು ಬಂದು ಈ ಕಾರ್ಯಕ್ರಮವನ್ನ ನಡೆಸ್ಕೊಳ್ಬೇಕಂತ ಹೇಳಿ ಕೇಳ್ಕೊಂಡ್ರು. ನಾನು ತುಂಬಾ ಸಂತೋಷದಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ ಮತ್ತು ಸೊಸೆಯನ್ನ ನೆಟ್ಟಿದ್ದೇನೆ. ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ನಮ್ಮ ಸಮಾಜವನ್ನ ಉಳಿಸುವಂತದ್ದು, ಬೆಳೆಸುವಂತ ದೊಡ್ಡ ಜವಾಬ್ದಾರಿ ನಮಗಿದೆ. ನಮ್ಮ ಇಂದಿನ ಪೀಳಿಗೆಯವರು ಅರಣ್ಯವನ್ನ ಇರ್ಬೋದು, ಪರಿಸರವನ್ನ ಇರ್ಬೋದು, ಎಲ್ಲವನ್ನು ಕೂಡ ಸಂರಕ್ಷಣೆ ಮಾಡಿ ನಾವು ಇವತ್ತು ನೆಮ್ಮದಿಯಾದಂತ ಒಂದು ಬದುಕನ್ನ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾವು ನಮ್ಮ ಮುಂದಿನ ಪೀಳಿಗೆಯವರಿಗೆ ಅದೇ ರೀತಿಯಾಗಿ ಪರಿಸರವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಿನ ಪೀಳಿಗೆಯವರು ಕೂಡ ಅವ್ರಿಗೆ ಕೊಡುವಂತ ನಿಟ್ಟಿನಲ್ಲಿ ನಾವು ಮಾಡಬೇಕು. ಅದು ನಮ್ಮ ಜವಾಬ್ದಾರಿ ಇದೆ. ಪ್ರತಿಯೊಬ್ಬ ಮನುಷ್ಯನ ನಾಗರಿಕರಿಗೆ ಇವತ್ತು ದೊಡ್ಡ ಜವಾಬ್ದಾರಿ ಇದೆ. ನಮ್ಮ ಪರಿಸರವನ್ನ ಉಳಿಸುವಂತದ್ದು, ನಮ್ಮ ಪರಿಸರವನ್ನ ಬೆಳೆಸುವಂತದ್ದು. ಏತಕ್ಕಾಗಿ ಜವಾಬ್ದಾರಿ ಅಂತ ಹೇಳಿದ್ರೆ, ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರ, ಹವಾಮಾನ ವೈಪರೀತ್ಯ ತಾವು ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು 5 ವರ್ಷಗಳ ಹಿಂದೆ ಏನಾಯ್ತು ಹೇಳಿ, ಕೊಡಗಲ್ಲಿ ಏನಾಯ್ತು ಹೇಳಿ? ಪ್ರವಾಹ ಆಯ್ತು ತಾನೆ? ಪ್ರವಾಹದಾಗ ಎಷ್ಟು ಜನ ಸತ್ರು, ಏನೆಲ್ಲ ನಾಶ ಆಯ್ತು. ಇವೆಲ್ಲ ಆಗ್ಲಿಕ್ಕೆ ಕಾರಣ ಅಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಿನ ರೀತಿಯಾಗಿ ಏನು ಅಲ್ಲಿ ಹೋಟೆಲ್ಗಳು ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ಇರ್ಬೋದು, ಬೇರೆ ಬೇರೆ ರೀತಿಯ ಒಂದು ಕಮರ್ಷಿಯಲ್ ಆಕ್ಟಿವಿಟೀಸ್ಗಳಿಗೆ ಬಳಕೆ ಆಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಡು ನಾಶ ಆಗ್ತಾ ಇದೆ. ಕಾಡು ಎಲ್ಲಿ ನಾಶ ಆಗ್ತದೆ ಅಲ್ಲಿ ಭೂಮಿ ಗಟ್ಟಿಯಾಗಿ ಇರೋದಿಲ್ಲ. ಅಲ್ಲಿ ಯಾವಾಗ ಲೂಸ್ ಆಗುತ್ತೆ ಆ ಸಂದರ್ಭದಲ್ಲಿ ನಮ್ಮ ಕೊಡಗಲ್ಲಾಗಿರ್ತಕ್ಕಂಥದ್ದು ಇವತ್ತು ಅದೇ ರೀತಿಯಲ್ಲಿ ಬೇರೆ ಬೇರೆ ಕಡೆ ಆಗದನ್ನ ತಪ್ಪಿಸಬೇಕಾದ್ರೆ ನಾವು ನಮ್ಮ ಪರಿಸರವನ್ನ ಕಾಪಾಡ್ಕೊಳ್ಬೇಕಾಗಿದೆ. ಆ ಒಂದು ಕೆಲಸವನ್ನ ನಾವು ನೀವು ಎಲ್ಲ ಸೇರಿ ಮಾಡೋಣ. ಮಾಡ್ತೀರ ತಾನೆ? ಈಗ ತಾನೇ ನಮ್ಮ ಗಣೇಶ್ ಅವರು ಕೇಳ್ಕೊಂಡ್ರು, ಪ್ರತಿಯೊಬ್ಬರು ಅವರ ಹುಟ್ಟಿದಹಬ್ಬದಿಂದ ಒಂದು ಸಸಿಯನ್ನ ನೆಟ್ಟು, ಸಸಿಯನ್ನ ನೆಟ್ಟದ್ದು ಸಾಲದು, ಸಸಿಯನ್ನ ಜೋಪಾನವಾಗಿ ಕಾಪಾಡ್ಕೊಳ್ಳುವಂಥದ್ದು ಆಗ್ಬೇಕು. ಇವತ್ತು ಸಸಿ ನೆಟ್ಟಿದೀವಿ ಅಂತ ಹೇಳಿ ಬಿಟ್ಬಿಟ್ರೆ ಯಾವ ಪ್ರಾಣಿ ಅಥವಾ ಇಲ್ಲ ಯಾರೋ ಬಂದು ಅದಕ್ಕೆ ಹಾನಿಯನ್ನ ಮಾಡಿ ಆ ಸಸಿ ಅಲ್ಲೇ ನಾಶ ಆಗುವಂತದ್ನ ಮಾಡ್ತಾನೆ. ನಾವು ಇಲ್ಲಿಂದ ಈ ಒಂದು ಕಾರ್ಯಕ್ರಮದ ಮುಖೇನ ನಾವು ಒಂದು ಪ್ರತಿಜ್ಞೆಯನ್ನ ಸ್ವೀಕರಿಸಬೇಕು. ನಮ್ಮ ಮುಂದೆ ಇರ್ತಕ್ಕಂಥ ಜವಾಬ್ದಾರಿ, ನಾವು ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಏನು ನಮ್ಮ ಪರಿಸರವನ್ನ ಇದೇ ರೀತಿ ಉಳಿಸ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದು ಇದೆ ಅಲ್ಲ, ಅದಕ್ಕೆ ಹಿಂದಿನಿಂದಲೇ ನಾನು ಒಂದೊಂದು ಸಸಿಯನ್ನ ಪ್ರತಿ ವರ್ಷ ನೆಟ್ಟು ಅದನ್ನ ಪೋಷಣೆಯನ್ನು ಮಾಡಿ ದೊಡ್ಡ ಮರವಾಗಿ ಬೆಳೆಸುವಂತ ನಿಟ್ಟಲ್ಲಿ ನಾನು ಕಾಪಾಡ್ತೇನೆ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಮಾಡ್ತೀರಾ? ಯಾಕೆ?
ನಿಮ್ಮ ಮುಖದಲ್ಲಿ ನಗುವನ್ನು ನೋಡ್ತಾ ಇದ್ದೇನೆ. ಈ ನಗು ಶಾಶ್ವತವಾಗಿ ನಮ್ಮ ಜೊತೆಲಿ ಇರಬೇಕು, ನಮ್ಮ ಮುಂದಿನ ಪೀಳಿಗೆಯವರೆಗೂ ಕೂಡ ಇರಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಸೇರಿ ಸಮಾಜವನ್ನ ಉಳಿಸೋಣ, ಸಮಾಜವನ್ನ ಕಟ್ಟೋಣ, ಸಮಾಜವನ್ನ ಬೆಳೆಸೋಣ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ರಾಜ್ಯ ಸರ್ಕಾರದವರು ಕೂಡ ಸಾಕಷ್ಟು ರೀತಿಯಲ್ಲಿ ಈ ಒಂದು ಅರಣ್ಯ ಸಂರಕ್ಷಣೆ ಬಗ್ಗೆ ಸಾಕಷ್ಟು ಚಿಂತನೆಯನ್ನು ಮಾಡಿ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿಯಲ್ಲಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು, ಜೊತೆಗೆ ನಮ್ಮ ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಸಾಹೇಬರು ಇವತ್ತು ನಮಗೆ ಒಂದು ಆದೇಶವನ್ನ ಕೊಟ್ಟಿದ್ದಾರೆ. ಏನು ಆದೇಶ ಅಂತ ಹೇಳಿದ್ರೆ, ಈಗಾಗಲೇ ಹರಿಪ್ರಸಾದ್ ಅವರು ಹೇಳಿದ್ರು, ಪ್ರತಿ ವರ್ಷ 5 ಕೋಟಿಯ ಸಸಿಯನ್ನ ನೆಡಬೇಕು, 5 ವರ್ಷದಲ್ಲಿ 25 ಕೋಟಿ ಸಸಿಯನ್ನ ನಾವು ನೆಟ್ಟುವಂತ ಒಂದು ಕಾರ್ಯಕ್ರಮವನ್ನ ಇಂದಿನಿಂದ ಚಾಲನೆಯನ್ನ ಕೊಡಬೇಕಂತ ಹೇಳಿ ಕಳೆದ ವರ್ಷದಿಂದ ಅದು ಪ್ರಾರಂಭ ಆಗಿದೆ. ಆ ನಿಟ್ಟಿನಲ್ಲಿ ಕಳೆದ ವರ್ಷ ನಾವು ಕಗ್ಗೆರೆಯ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ವಿ. ಅಲ್ಲಿ 400 ಸಸಿಗಳನ್ನ ನೆಟ್ಟು ಇವತ್ತು ಅದು ಬಹಳಷ್ಟು ರೀತಿಯಲ್ಲಿ ಒಂದು ಸಸಿ ಒಂಚೂರು ಬೆಳೆದು ನಿಂತಿದೆ. ಅದನ್ನ ತಾವೆಲ್ಲ ಹೋಗಿ ನೋಡಬಹುದು. ಅದೇ ರೀತಿಯಲ್ಲಿ ನಮ್ಮ ಕಾಲೇಜಿನಲ್ಲೂ ಕೂಡ ಇವತ್ತು ಸಸಿ ನೆಡುವಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಇದನ್ನು ಕೂಡ ಉಳಿಸುವಂತದ್ದು, ಬೆಳೆಸುವಂತದ್ದು ನಾವು ನೀವೆಲ್ಲ ಸೇರ್ಕೊಂಡು ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ನಮ್ಮ ದೇಶದಲ್ಲಿ ಅರಣ್ಯ ಎಷ್ಟಿರ್ಬೇಕು ಹೇಳಿ? ಎಷ್ಟು ಪರ್ಸೆಂಟ್ ಇರ್ಬೇಕು? 33% ಇರ್ಬೇಕು. 33.33 ಲೆಕ್ಕದಲ್ಲಿ ಕರೆಕ್ಟ್ ಎಕ್ಸಾಕ್ಟ್ ಆಗಿ ಹೇಳ್ಬೇಕಾದ್ರೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಕೆ.ಆರ್. ನಗರದಲ್ಲಿ ಎಷ್ಟಿದೆ ಹೇಳಿ? ಎಷ್ಟು ಪರ್ಸೆಂಟ್ ಇರ್ಬೋದು ಅಂದಾಜು ಹೇಳಿ ಹೋಗ್ಲಿ. 2% ಇದೆ.
31ಇಲ್ಲ. 31ಇಲ್ಲ.
ಮಾಡೋದು. ಅದಕ್ಕೆ ನಾವು ನೀವೆಲ್ಲ ಪಣ ತೊಡೋಣ. ಇವತ್ತು ನಾವು ನೀವೆಲ್ಲ ದೊಡ್ಡ ಸಂಕಲ್ಪವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನ ಹೆಚ್ಚಾಗಿ ಮಾಡೋದಕ್ಕೆ ನಾವು ನೀವೆಲ್ಲ ಇವತ್ತು ಸಂಕಲ್ಪವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ, ಇವತ್ತು ನಾವು 33% ನಮ್ಮ ಕೇರಳದಲ್ಲಿ ಮಾಡ್ಬೇಕಂತ ಅಲ್ಲ, ಬೇರೆ ಕಡೆ ಇರ್ತಕ್ಕಂಥ ಅರಣ್ಯ.